ಮೊದಲನೇದ ಗರ್ಭ ಕಲ್ಯಾಣ. ನೋಡಿ, ಗರ್ಭ ಕಲ್ಯಾಣ ಅನ್ನತಿ, ಈ ಐದು ಕಲ್ಯಾಣ ಅನ್ನತಿ, ಇವ ಎಲ್ಲ ಐದು ಕಲ್ಯಾಣ ಮಾಡುವಂಥ ಸಾಮರ್ಥ್ಯ ದೇವಲೋಕದ ದೇವದೇವಿಯರಿಗೈತಿ, ಈ ಮನುಷ್ಯರಿಗಿಲ್ಲ. ಈ ಪಂಚಕಲ್ಯಾಣ ಮಾಡುವಂತಾದ ಅವ್ರಿಗೆ ಸಾಮರ್ಥ್ಯ ಐತಿ. ಆದ್ದರಿಂದ ಈ ಗರ್ಭ ಕಲ್ಯಾಣ ಅಂದ್ರೆ ಏನ? ನಾವು ಯಾವ ಪ್ರಕಾರ ಗರ್ಭಕ್ಕೆ ಬರ್ತೀವೋ ಅದ ಪ್ರಕಾರ ಭಗವಂತ ಗರ್ಭಕ್ಕೆ ಬರ್ತಾರ ಅವ್ರು. ಅವರಂತೆ ಸ್ವರ್ಗದಿಂದ ಬರಲಿ ಅಥವಾ ನರಕದಿಂದ ಬರಲಿ. ನರಕದಿಂದ ಒಂದು ವೇಳೆ ಮುಂದಿನ ಮಂದಿ ಶ್ರೇಣಿಕ ರಾಜ ಅಂತ ಪದ್ಮ ಮಹಾಪದ್ಮ ಹುಟ್ಟವದಾರು. ಅವ್ರು ಎಲ್ಲಿಂದ ಬರೋರ್ದಾರು? ತಾಯಿ ಗರ್ಭಕ್ಕಾಗ ನರಕದಿಂದ ಪೈಲೆ ಪಟಲದಿಂದ ಬರೋರ್ದಾರು. ಆ ಬರುವಾಗ ನೋಡಿ, ಏನ ನರಕದಿಂದ ಅವ್ರ ಆಯುಷ್ಯನ 6 ತಿಂಗಳು 6 ತಿಂಗಳು ಇರ್ತೈತೆ ಅಲ್ಲಿನ. ಅವಾಗ ಅಲ್ಲಿ ಏನು ಮಾಡ್ತಾರೆ? ಸುರಕ್ಷಿತ ಏನೈತಿ, ಯಾವ ನಾರಕಿ ಜೀವಿಗಳು ಅವ್ರಿಗೆ ತ್ರಾಸ ಕೊಡಬಾರ್ದಂಗ ಅವ್ರ ಸಂರಕ್ಷಣೆ ಮಾಡ್ತಾರೆ. ಅಲ್ಲಿ ತನಕ ಮಾಡಂಗಿಲ್ಲ ಅವ್ರು. ಆ ತೀರ್ಥಂಕರಾಗಿ ಹುಟ್ಟರು ಕೂಡ ಅವ್ರು ಎಷ್ಟು ಆಯುಷ್ಯ ಐತೆ ಅಷ್ಟು ಆಯುಷ್ಯ ಮುಗಿಸಲಾಕ ಬೇಕವ್ರ. ಆದ್ರೆ ಇನ್ನು 6 ತಿಂಗಳು ಯಾರು ಬಾಕಿ ಉಳಿತೈತಿ, ಅವಾಗ ಏನು ಮಾಡ್ತಾರೆ ಅವ್ರ? ರಕ್ಷಣೆ ಮಾಡ್ತಾರೆ ಅವ್ರು. ಯಾಕೆ ರಕ್ಷಣೆ ಮಾಡ್ತಾರಂದ್ರೆ ಅಲ್ಲಿ ಯಾವ ಕ್ರೂರ ಪರಿಣಾಮ ಅದಾವು, ಆ ಪರಿಣಾಮ ಇಲ್ಲಿ ಬಂದು ಅಂದ್ರೆ ಏನಾಗ್ತೈತಿ? ಎಲ್ಲ ಗಡಬಡಿ ಆಗ್ತೈತಿ. ಆ ಪರಿಣಾಮ ಅಲ್ಲೇ ಉಳಿಸುವಾಗ ಅವ್ರು ಏನು ಮಾಡ್ತಾರೋ, ರಕ್ಷಣೆ ಮಾಡ್ತಾರೋ. ಅಲ್ಲಿದಂತೆ ನೇರವಾಗಿ ಅಲ್ಲಿ ಎಲ್ಲಿ ಬರ್ತಾರೆ ಅವ್ರ? ತಾಯಿ ಗರ್ಭಕ್ಕೆ ಬರ್ತಾರೆ ಅವ್ರ. ತಾಯಿ ಗರ್ಭಕ್ಕೆ ಬರುವಾಗ ಏನೈತಿ, ಪೈಲೆ ಏನಾಗ ತಾಯಿ ಗರ್ಭಕ್ಕೆ ಯಾವಾಗ ಬರ್ತಾರ ಅವ್ರ? ಅವಾಗ 16 ಸ್ವಪ್ನ ಬರ್ತಾವ, ಕನಸು ಬರ್ತಾವು. ಆ 16 ಸ್ವಪ್ನ ಏನೈತಿ, ಅವ್ರ ಮರು ದಿವಸ ಏನೈತಿ, ತಮ್ಮ ಪತಿದ ಕೇಳ್ತಾಳ ತಾಯಿ ಆಕಿ, ನನಗೆ ಹಿಂಗೆ ಕನಸು ಬಿದ್ರೆ ಫಲ ಏನ? ಅವ್ರೇಂತ ಅದ ಪ್ರಕಾರ ಫಲ ಹೇಳ್ತಾರೋ. ಆದ್ರಿಂದ ಇದಕ್ಕೆ ಅಂತ ಗರ್ಭ ಕಲ್ಯಾಣ ಆತ. ಇನ್ನು ಜನ್ಮ ಕಲ್ಯಾಣ ಅಂದ್ರೆ ಏನ? ಜನ್ಮ ಕಲ್ಯಾಣ ಅಂದ್ರ ಈ ಯಾವ ಮಧ್ಯಲೋಕದಿ, ಈ ಮಧ್ಯಲೋಕ ಆ ಭವನದಾಗ ಯಾವ ಅಂಧಕಾರ ಪಸರಾಸೈತಿ, ಆ ಅಂಧಕಾರ ದೂರ ಮಾಡುವಂಥ ಸಾಮರ್ಥ್ಯ ಆ ಜನ್ಮ ಕಲ್ಯಾಣದಾಗತಿ. ಆದ್ದರಿಂದ ಕಲ್ಪೇಶು ಗಂಠ ಭುವನೇಶು ಶಂಖೋ ಜ್ಯೋತಿರ್ವಿಮಾನೇಶು ಶತಸಿಂಹನಾದ ದದ್ವಾನ ಬೇರಿ ವನಜಾಲಯೇಶು ಯಹ ಜನ್ಮ ನಿಖ್ಯಾತ ಜನಃ ಸ ಏಷಃ.
ಜ್ಯೋತಿರ್ವಿಮಾನೇಶು ದದ್ವಾನಭೇರಿ
ಕಲ್ಪವಾಸಿ ಒಳಗ ಘಂಟನಾದ ಆಗತೈತಿ ಅದು. ಭುವನವಾಸಿ ಒಳಗ ಕಲ್ಪೇಶು ಘಂಟ ಭುವನೇಶು ಶಂಖನಾಶ ಆಗತೈತಿ, ಶಂಖನಾದ ಆಗತೈತಿ. ಮತ್ತು ಕಲ್ಪೇಶು ಘಂಟಾ ಭವನೇಶು ಶಂಖೋ ಜ್ಯೋತಿರ್ವಿಮಾನೇಶ ಚ ಸಿಂಹನಾದ.
ಜ್ಯೋತಿರ್ಲೋಕ ಶಿವನ
ಜ್ಯೋತಿರ್ವಾಸ ಒಳಗ ಸಿಂಹನಾದ ಆಗ್ತೈತಿ. ಮತ್ತು ಈ ಯಂತ್ರವಾಸ ಒಳಗ ಭೇರಿನಾದ ಆಗ್ತೈತಿ ಅದು. ಏನು ಈ ಅವಾಗ ಆದ ನಂತರ ಅಲ್ಲಿ ಅವ್ರು ಏನು ಮಾಡ್ತಾರೋ, ತೀರ್ಥಂಕರ ಜನ್ಮ ಆಗೈತೆ ತಿಳ್ಕೊತಾರ ಅವ್ರು. ಅವರು ತಿಳ್ಕೊಂಡ ನಂತರ ಈ ಸೌದಾರಮಿಂದ್ರ ಆಜ್ಞೆದಿಂದ ಅಂತ ಎಲ್ಲರೂ ಏನು ಮಾಡ್ತಾರೋ, ಈ ಮಧ್ಯಲೋಕಕ್ಕ ಭಗವಂತನ ಅಭಿಷೇಕ ಮಾಡ್ಲಕ್ಕಂತಿ ಅವ್ರಂತಿ ಅವ್ರನ್ನ ಪಾಂಡುಕ್ಷಲ ಅಂದ್ರೆ ಎಲ್ಲೈತಿ?
ಅವ್ರು ಕೇಳಬೇಡ, ಅವ್ರು ಕೇಳಬೇಡ, ಅವ್ರ ಕಡೆ ಇಲ್ಲದ.
ಯಾವ ಸುದರ್ಶನ ಮೇರು ಪರ್ವತ ಐತಿ, ಆ ಮೇರು ಪರ್ವತ ಮೇಲೆ ಅಂತಿ ಪಾಂಡುಕ್ಷಲ ಐತಿ. ಅಲ್ಲಿ ಹೋಗಿ ಅಭಿಷೇಕ ಮಾಡೋರ್ದಾರ ಅವ್ರ. ಆದ್ರಿಂದ ಅಭಿಷೇಕ ಮಾಡೋ ಸಲುವಾಗಿ ಒಂದು ಐರಾವತ್ ಆನೆ ಮೇಲೆ ಇಲ್ಲಿ ಬರ್ತಾರ ಅವ್ರು. ಅದು ಆನೆ ಎಷ್ಟು ದೊಡ್ಡದಿರ್ತೈತಿ? ಆನೆ ಈ ಜಂಬೂ ದ್ವೀಪ ಯಾವ ಪ್ರಕಾರ 1 ಲಾಖ ಯೋಜನೆ ಐತಿ, ಅಷ್ಟು ದೊಡ್ಡ ಆನೆ ಇರ್ತೈತಿ.
ಅಷ್ಟು
25 ಯೋಜನೆ ಅಂತ ಎತ್ತರ ಇರ್ತೈತಿ. ಆದ್ರೆ ಅಂತ ಇಟ್ಟಂತಿ ಶೋಭಾ ಸುಂದರ ಇರ್ತೈತಿ.
ಐರಾವತ್.
ತದನಂತರ ನೋಡಿ ಆ ಆನೆಗೆ ಏನೈತಿ, ಎಟ್ಟಂದ್ರ 8 ಮುಖ ಇರ್ತಾವ.
ಹ್ಞೂ,
ಒಂದೊಂದು ಮುಖದಾಗ ಏನೈತಿ ಎಂಟೆಂಟು ಅಂತಿ ಸೊಂಡಿರ್ತಾವ. ಒಂದೊಂದು ಸೊಂಡಿ ಒಳಗ ಒಂದೊಂದು ಸರೋವರ ಇರ್ತಾವ. ಒಂದೊಂದು ಸರೋವರದಾಗ
ಕೋರಿ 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 ಇರ್ತಾವ.
ಕ್ವಾರ್ ಇರ್ತಾವ. ದಂತ ಅಂದ್ರೆ ಹಲ್ಲು ಇರ್ತಾವ.
ಹಲೋ.
ಒಂದೊಂದು ಹಲ್ಲು ಒಂದೊಂದು ಸರೋವರ ಇರ್ತಾವ. ಒಂದೊಂದು ಸರೋವರದಾಗ ಒಂದೊಂದು ಕಮಲ್ ಇರ್ತೈತಿ.
ಕಮಲ್ಗ.
ಒಂದೊಂದು ಕಮಲಕ 32 ಪಕ್ಕಳ ಇರ್ತಾವ. ಒಂದೊಂದು ಪಕ್ಕಳ ಮೇಲೆ 32 ದೇವತೆಗಳಂತೆ ನರ್ತನ ಮಾಡ್ತಿರ್ತಾರ.
ನೂರ
ಈ ಪ್ರಕಾರ ನೋಡಿ ಎಷ್ಟ ದೇವತೆಗಳೇನೈತಿ ಒಂದ್ ಆನೆ ಮೇಲೆ ಬರ್ತಾರ ಆ ಜನ್ಮ ಕಲ್ಯಾಣಕ್ಕ.
ಜನ್ಮ ಕಲ್ಯಾಣಕ್ಕೆ.
ಆದ್ರಿಂದ 1 ಲಾಖ ಯೋಜನೆ ಆನೆ ಇದ್ದಂಥದ ಕೇವಲ 12 ಯೋಜನೆ ಅಂತಿ ನಗರ ಹೆಂಗ್ ಸುತ್ತ ಹಾಕ್ತತಿ, ಹಾಕಲ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಆ ಆನೆ ಅಂದ್ರ ಇಲ್ಲಿ ಏನೈತಿ ಮೇವು ತಿನ್ನುವ ಆನೆ ಇರಂಗಿಲ್ಲ ಅದ. ಅಲ್ಲಿ ಒಬ್ಬ ವೃದ್ಧಿಯನ ದೇವನಂತೆ ಆನೆಗಿರ್ತಾನು.
ದೇವತೆಗಳಿರ್ತಾರೆ.
ಆದ್ರಿಂದ ಅವ್ರಿಗೆ ಅಂತಿ ವೈಖರಿ ವೃದ್ಧಿ ಅಂತಿ ಸಂಕೋಚಿ ಮಾಡ್ಕೊಂತ ಅಂತಿ ವಿಸ್ತಾರ ಮಾಡೋ ಸಾಮರ್ಥ್ಯ ಇರ್ತೈತಿ.
ಸಣ್ಣದು ದೊಡ್ಡ ವಿಸ್ತಾರ.
ಯಾವಾಗ ಅಂತಿ ನಗರ ಸುತ್ತಾಕಲ್ ಬರ್ತಾರೋ ಅಂತಿ ಸಂಕೋಚ ಆಗತೈತಿ ಆನೆ. ಈ ಪ್ರಕಾರ ನೋಡಿ ಆನೆ ಅಂತಿ ಆ ನಗರ ಅಂತೂ 3 ಸಲ ಸುತ್ತ ಹಾಕಿ ಆ ಭಗವಂತನ ತರ್ಲಾಕ ಯಾರು ಹೋತಾರು? ಸೌದರ ಹೆಂಡ ರಾಣಿ ಅಂತ ಶಶಿ ಹೋತಾಳು.
ಶಚಿದೇವಿ.
ಶಚಿ ಹೋದ್ರ ಅಂತಾರ ನೋಡ್ರಿ, ಶಚಿ ಏನ್ ಮಾಡ್ತಾಳ ಅಂದ್ರ ಮಾಯಾ ಮಾಯ ಒಂದು ಬಾಲಕನ ಏನತಿ ಅವ್ರ ತಾಯಿ ಅಂತ ದುಃಖ ಆಗ್ಬಾರ್ದು ಅಂತ ಹೇಳಿಕರಂದ ಅಲ್ಲೊಂದು ಬಾಲಕನ ಅಂತ ಸೃಷ್ಟಿ ಮಾಡಿ ಆ ನಿಜವಾದ ಬಾಲಕನ ತಂದ ಏನತಿ ಯಾರ ಕೈ ಕೊಡ್ತಾರು?
ಸೋದರ.
ಸೌಧರ್ಮಿಂದ್ರ ಕೈ ಕೊಡ್ತಾರು. ಸೌಧರ್ಮಿಂದ್ರ ಕೈ ಕೊಟ್ಟ ನಂತರ ಸೌಧರ್ಮಿಂದ್ರ ಅಂತಿ ತಾನೇ ತೊಡೆ ಮೇಲೆ ಇಟ್ಕೋತಾನವ. ಹಾಗೂ ಸೌಧರ್ಮೇಂದ್ರ ಸೌಧರ್ಮ ಈಶಾನೇಂದ್ರ ಮಾಯನೇಂದ್ರ ಅವ್ರು ಯಾರು ಮಾಡ್ತಾರೋ? ಸೌಧರ್ಮೇಂದ್ರ ಅಂತಿ ತೊಡೆ ಮೇಲೆ ಇಟ್ಕೋತಾರೋ. ಅವ್ರಿಬ್ರು ಇಬ್ರು ಛತ್ರ ಬೀಸ್ತ ಚೌರ ಬೀಸ್ತಾರೋ. ಉಳ್ಕಿದ ಅಂದ್ರೆ ಅಂತಿ ಜೈ ಜಯಕಾರ ಮಾಡ್ಕೋತ ಏನತಿ ತೊಗೊಂಡು ಹೋಗ್ತಾರ.
ತೊಗೊಂಡು ಹೋಗ್ತಾರೆ.
ಎಲ್ಲಿ ಹೋತಾರೋ?
ಪಾಂಡವಶಿಲೆಗೆ.
ಯಾವ ಸುದರ್ಶನ ಮೇರು ಪರ್ವತತಿ ಅದೇಂತಿ ಆ ಸುದರ್ಶನ ಪರ್ವತ ಮೇಲೆನಲ್ಲಿ ಭಗವಂತರಿಗೆ ಅಭಿಷೇಕ ಮಾಡ್ತಾರೋ. ಆ ಅಭಿಷೇಕ ಎಲ್ಲಿಂದ ಮಾಡ್ತಾರೋ ಅಂದ್ರೆ 5ನೇ ಸಮುದ್ರ ಅಂತ ಯಾವ ಕ್ಷೀರ ಸಮುದ್ರ ಐತಿ, ಆ ಕ್ಷೀರ ಸಮುದ್ರ ತಂದೇನತಿ ಅಭಿಷೇಕ ಮಾಡ್ತಾರ.
ಜನ್ಮ ಕ್ಷೀರ.
ಕೊಡ ಎಷ್ಟು ದೊಡ್ಡ ಇರ್ತಾವು.
ಹ್ಞೂ ಹ್ಞೂ ಹ್ಞೂ
8 ಯೋಜನೆ ಹತ್ರ, 4 ಯೋಜನೆ ಅಗಲ, 1 ಯೋಜನೆ ಅಂತ ಅದ್ರ ಮುಖ ಇರ್ತೈತಿ.
ಅಗಲ.
ಅದು ಒಂದು ಯೋಜನಕ 16 ಕಿಲೋಮೀಟರ್ ಹತ್ರ 13 ಕಿಲೋಮೀಟರ್ ಹೇಳ್ತಾರೋ.
ಮಹಾಯೋಜನ.
ಆದ್ದರಿಂದ ಈ ನಿಮ್ಮದು ಯಾಂತಿ ಈ ಡ್ಯಾಮ್ ಅಂತ ಆಲ್ಮಟ್ಟಿ ಡ್ಯಾಮ್ ಒಂದು ಕೊಡದಾಗ ತುಂಬಂಗಿಲ್ಲ ಅದು.
ಅಂಥವು 1008 ಕಲಶ.
ಇಂಥ ಒಂದು 1008 ಕಳಸ ಅಂತ ಅಭಿಷೇಕ ಮಾಡ್ತಾರೋ. ಆ ಅಭಿಷೇಕ ಮಾಡುವಾಗ ಇಂದ್ರಗಂತಿ ಸ್ವಲ್ಪ ಸಂಶಯ ಬರ್ತೈತಿ. ಇಂಥ ಹುಟ್ಟಿದ ಬಾಲಕ ಇಷ್ಟು ಇಟ್ಟು ಕೊಡದೆ ಅಂತ ಇಂಥ ದೊಡ್ಡ ಕೊಡದ ನೀರು ಸುರಿಯೋರ ಉಸಿರು ಕಟ್ಟಾಗಂಗಿಲ್ಲನ.
ತ್ರಾಸಾಗುತ್ತೆ.
ಆದ್ರಿಂದ ನೋಡಿ, ಆ ತೀರ್ಥಂಕರ ಬಾಲಕ ಅಂತಿ ಮತಿ ಸುರತ ಅವಧಿ ಅನ್ನುವಂಥ ಮೂರು ಜ್ಞಾನ ಇರ್ತಾವು, ಇಂದ್ರ ಮೂರು ಜ್ಞಾನ ಇರ್ತಾವು. ಆದ್ರೂ ಕೂಡ ಇಂದ್ರ ಅಂತಿ ಸ್ವಲ್ಪ ಸಂಶಯ ಬಂದ ನಂತರ ಆ ಸಂಶಯ ನಿವಾರಣೆ ಮಾಡೋ ಸಲುವಾಗಿ ಏನು ಮಾಡ್ತಾರೆ, ಅವರ ಕಾಲಿ ಹೆಬ್ಬಟ್ಟು ಸ್ವಲ್ಪ ಹಂಗೆ ಮಾಡ್ತಾರೆ ಅವ್ರು. ಅವಾಗ ಅದಂತಿ ಮೇರು ಪರ್ವತ ಅಳಗಾಡ ಶುರು ಮಾಡ್ತೈತಿ.
ಅನಂತ ಶಕ್ತಿ.
ಅವಾಗ ನೋಡಿ ಅಳಗಾಡ ಶುರು ಮಾಡಿ ಇಂದ್ರ ವಿಚಾರ ಮಾಡ್ತಾನೆ, ಯಾನ್ ತಪ್ಪಿನಿ ಅವಧಿ ಜ್ಞಾನ ಹಚ್ಚಿನ ನಂತರ ನಾ ಏನು ತಪ್ಪಿಲ್ಲ, ನಾನು ಏನು ಸಮಸ್ಯೆ ಬಂದೈತಿ ಆ ಸಮಸ್ಯೆ ದೂರ ಮಾಡೋ ಸಲುವಾಗಿ ಈ ಪ್ರಕಾರ ಮಾಡ್ಯಾರು ಅಂತ ಹೇಳ್ತಾರೆ.
ಹಾಗೆ.
ನೋಡಿ, ಸ್ವರ್ಗದಾಗ ಇಷ್ಟು ದೇವತೆಗಳದಾರು, ಈ ಮಧ್ಯಲೋಕದ ಭಾಳ ಕಡಿಮೆ ಅದ ಇವತ್ತು. ಎಟ್ಟದಾರು ಅಂದ್ರೆ ಅಲ್ಲಿ ಅಂಥವಂತಿ 8 ಯೋಜನೆ ಹತ್ರ 4 ಯೋಜನೆ ಅಗಲ 1 ಯೋಜನೆ ಮುಖ ಇರುವಂಥ 1008 ಕಳಸಲಿ ಅಭಿಷೇಕ ಮಾಡು ಕೂಡ ಆ ಎಲ್ಲ ದೇವತೆಗಳಿಗೆ ಗಂಧದ ಕೆಟ್ಟ ಬರುತ್ತೆ, ಇಟ್ಟ ಬರ್ತೈತಿ ಅದು. ಅಂದ್ರ ಅಸಂಖ್ಯಾತ ದೇವಗಣ ಐತಿ.
ಅಸಂಖ್ಯಾತ.
ಇಲ್ಲಿನ ತೆಳಗೆ ಅಂತ ಏಳು ರಾಜೋತಿ, ಮ್ಯಾಲೆ ಅಂತ ಏಳು ರಾಜೋತಿ. ಏಳು ಏಳು ಸ್ವಲ್ಪ ಕಡಿಮೆ ಆಗುತ್ತೆ, ಯಾಕಂದ್ರೆ ಸಿದ್ಧಿಸಲ ಅದ್ರಾಗ ಬರ್ತೈತಿ, ಸಿದ್ಧಿಸಲ ಅದ್ರಾಗ ಬರ್ತದೆ.
ಎಲ್ಲ ಕವರ್ ಆಕೈತೆ. ಆಕೈತಿ.
ಏಳು ಕಡಿಮೆ ಸ್ವಲ್ಪ ಕಡಿಮೆ ಆಗ್ತೈತಿ ಏಳು ರಾಜೋದಾಗ. ಆದ್ರಿಂದ ದೇವತೆಗಳ ಸಂಖ್ಯೆ ಬಹಳ ಐತಿ. ಈ ಪ್ರಕಾರ ಅತ್ಯಂತ ವೈಭವದಿಂದ ಅವ್ರು ಏನು ಮಾಡ್ತಾರೋ ಜನ್ಮಾಭಿಷೇಕ ಮಾಡ್ಕೊಂಡ ಇಂದ್ರಾಣಿ ಅಂತಿ ಆ ಬಾಲಕ ಅಂತಿ ವಸ್ತ್ರಾಭೂಷಣ ಹಾಕಿ ಆಕೆ ಅಂತಿ ನಾಮಕರಣ ಅಂತ ಯಾರು ಮಾಡ್ತಾಳೆ ಆಕೆ ನೃತ್ಯ ಮಾಡ್ಲತ್ತಾಳು.
ಜನ್ಮ ಕಲ್ಯಾಣ. ನಾಮಕರಣ. ನಾಮಕರಣ.
ಅದ ಪ್ರಕಾರ ಬಾಲಕನ ತಂದೆ ಏನತಿ ಆ ತಾಯಿ ತಕಿಟ್ಟ ಕುಬೇರ ಏನತಿ ಹಾಗೂ ಇನ್ನೇತ ಏನತಿ ದೇವತೆಗಳಂತೆ ಅವರ ವಯಸ್ಸು ತಕ್ಕಂತ ಆಡೋರಾಗಲಿ, ಅವ್ರು ಎಲ್ಲಿ ತಾನು ದೀಕ್ಷಾ ತೊಳಗಲ್ಲ, ಅವರ ಆಭೂಷಣ ಆಗಲಿ ಹಾಗೂ ಆಹಾರ ಆಗಲಿ ಸ್ವರ್ಗದಿಂದ ಬರ್ತೈತಿ.
ಬಾಲಕ. ಸ್ವರ್ಗದಿಂದ ಬರ್ತದೆ.
ದೀಕ್ಷಾ ತಗೊಂಡ ನಂತರ ಏನತಿ ಅವ್ರಿಗೆ ಏನತಿ
ಇದು ಜನ್ಮ ಕಲ್ಯಾಣ. ದೀಕ್ಷಾ ಕಲ್ಯಾಣ ಅಂತ ಹೇಳ್ಬಿಡಿ.
ದೀಕ್ಷಾ ಕಲ ಇದಕ್ಕೆ ಏನಂತಾರ ಅಂದ್ರ.